ಅಮ್ಮನ ಫಸ್ಟ್ ಮಾತಾಡ್ಸೋದಾ, ಮಗಳನ್ನ ಫಸ್ಟ್ ಮಾತಾಡ್ಸೋದಾ ಅಂತ. ಬಟ್ ನಿಮ್ಮಿಂದ ಶುರು ಮಾಡೋಣ ಮೇಡಮ್. ಕನಸಿನ ರಾಣಿಯಾಗಿ ಇವತ್ತು ನಿಮ್ಮ ಮಗಳ ಕನಸು ನನ್ಸಾಗಿದೆ, ಹೇಗೆ ಅನಿಸ್ತಾ ಇದೆ?
ಎಲ್ಲರಿಗೂ ನಮಸ್ಕಾರ. ನಿಜವಾಗ್ಲೂ ನನ್ನ ಮಾತೇ ಬರ್ತಾ ಇಲ್ಲ. ಯಾಕಂದರೆ ಇದೇ ಪ್ರಸನ್ನ ಥಿಯೇಟ್ರಲ್ಲಿ ನಾನು ನಂಜುಂಡಿ ಕಲ್ಯಾಣ 25 ವಾರಕ್ಕೆ ಶೀಲ್ಡ್ ತಗೊಂಡಿದ್ದೀನಿ. ಈಗ ನನ್ನ ಮಗಳು Katera ಅನ್ನೋ ಪಿಕ್ಚರ್ಗೆ ಶೀಲ್ಡ್ ತಗೊಳ್ಳೋಕ್ಕೆ ತುಂಬ ತುಂಬ ಹೆಮ್ಮೆ ಅನಿಸ್ತಾ ಇದೆ. ಇದಕ್ಕೆ ನಿಜವಾಗ್ಲೂ ಏನು ಹೇಳಬೇಕು ಅಂತ ಅರ್ಥ ಆಗ್ತಾ ಇಲ್ಲ. ಹಾಗೆ ಇದಕ್ಕೆಲ್ಲದಕ್ಕೂ I should say thanks to Darshan sir. ನಿಮ್ಮೆಲ್ಲರ ನಮ್ಮೆಲ್ಲರ ದೇವರು Darshan ಸರ್, ಆಮೇಲೆ ರಾಕ್ಲೈನ್ ಸರ್ ಆ್ಯಂಡ್ ತರುಣ್ ಆ್ಯಂಡ್ ಇಡೀ technicians and co stars who have given so much love and respect to ನನ್ನ ಮಗಳಿಗೆ. ಅವರೆಲ್ಲರ ಪ್ರೀತಿ ಆಶೀರ್ವಾದ ಕೊಟ್ಟಿರೋ ನನ್ನ ಮಗಳಿಗೆ ತುಂಬ ತುಂಬ ಧನ್ಯವಾದಗಳು. ಹಾಗೆ ಪ್ರಸನ್ನ ಅವ್ರಿಗೆ 50 years celebration, congratulations. Prasanna ಅವರು ಇಂಥ ಒಂದು ಒಳ್ಳೆ ಕಾರ್ಯಕ್ರಮ ಮಾಡಿದ್ದಕ್ಕೆ ನಿಜವಾಗ್ಲೂ ತುಂಬ ಹೃದಯಪೂರ್ವಕ ಧನ್ಯವಾದಗಳು ಹೇಳ್ತಾ ಇದ್ದೀನಿ. ನಿಮ್ಮೆಲ್ಲರ ಆಶೀರ್ವಾದ, ಪ್ರೀತಿ, ವಿಶ್ವಾಸ ಹೀಗೆ ಇರಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. Thank you, thank you so much. And ಇನ್ನೊಂದು, Darshan ಅವರ 25 years journey, congratulations. 25 ವರ್ಷ ಅಲ್ಲ, it has to go on. ಎಷ್ಟು ವರ್ಷ ಅಂತ ಕೌಂಟ್ ಮಾಡಬೇಕಾಗಿಲ್ಲ, ಅಷ್ಟು ವರ್ಷನೂ ನೀವೆಲ್ಲರಿಗೂ ದೇವರೇ. Thank you, thank you so much.
Thank you ma'am, thank you. ಅಮ್ಮನ ಫಸ್ಟ್ ಮಾತಾಡ್ಸೋದಾ, ಮಗಳನ್ನ ಫಸ್ಟ್ ಮಾತಾಡ್ಸೋದಾ ಅಂತ. ಬಟ್ ನಿಮ್ಮಿಂದ ಶುರು ಮಾಡೋಣ ಮೇಡಮ್. ಕನಸಿನ ರಾಣಿಯಾಗಿ ಇವತ್ತು ನಿಮ್ಮ ಮಗಳ ಕನಸು ನನ್ಸಾಗಿದೆ, ಹೇಗೆ ಅನಿಸ್ತಾ ಇದೆ?
ಎಲ್ಲರಿಗೂ ನಮಸ್ಕಾರ. ನಿಜವಾಗ್ಲೂ ನನ್ನ ಮಾತೇ ಬರ್ತಾ ಇಲ್ಲ. ಯಾಕಂದರೆ ಇದೇ ಪ್ರಸನ್ನ ಥಿಯೇಟ್ರಲ್ಲಿ ನಾನು ನಂಜುಂಡಿ ಕಲ್ಯಾಣ 25 ವಾರಕ್ಕೆ ಶೀಲ್ಡ್ ತಗೊಂಡಿದ್ದೀನಿ. ಈಗ ನನ್ನ ಮಗಳು Katera ಅನ್ನೋ ಪಿಕ್ಚರ್ಗೆ ಶೀಲ್ಡ್ ತಗೊಳ್ಳೋಕ್ಕೆ ತುಂಬ ತುಂಬ ಹೆಮ್ಮೆ ಅನಿಸ್ತಾ ಇದೆ. ಇದಕ್ಕೆ ನಿಜವಾಗ್ಲೂ ಏನು ಹೇಳಬೇಕು ಅಂತ ಅರ್ಥ ಆಗ್ತಾ ಇಲ್ಲ. ಹಾಗೆ ಇದಕ್ಕೆಲ್ಲದಕ್ಕೂ I should say thanks to Darshan sir. ನಿಮ್ಮೆಲ್ಲರ ನಮ್ಮೆಲ್ಲರ ದೇವರು Darshan ಸರ್, ಆಮೇಲೆ ರಾಕ್ಲೈನ್ ಸರ್ ಆ್ಯಂಡ್ ತರುಣ್ ಆ್ಯಂಡ್ ಇಡೀ technicians and co stars who have given so much love and respect to ನನ್ನ ಮಗಳಿಗೆ. ಅವರೆಲ್ಲರ ಪ್ರೀತಿ ಆಶೀರ್ವಾದ ಕೊಟ್ಟಿರೋ ನನ್ನ ಮಗಳಿಗೆ ತುಂಬ ತುಂಬ ಧನ್ಯವಾದಗಳು. ಹಾಗೆ ಪ್ರಸನ್ನ ಅವ್ರಿಗೆ 50 years celebration, congratulations. Prasanna ಅವರು ಇಂಥ ಒಂದು ಒಳ್ಳೆ ಕಾರ್ಯಕ್ರಮ ಮಾಡಿದ್ದಕ್ಕೆ ನಿಜವಾಗ್ಲೂ ತುಂಬ ಹೃದಯಪೂರ್ವಕ ಧನ್ಯವಾದಗಳು ಹೇಳ್ತಾ ಇದ್ದೀನಿ. ನಿಮ್ಮೆಲ್ಲರ ಆಶೀರ್ವಾದ, ಪ್ರೀತಿ, ವಿಶ್ವಾಸ ಹೀಗೆ ಇರಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. Thank you, thank you so much. And ಇನ್ನೊಂದು, Darshan ಅವರ 25 years journey, congratulations. 25 ವರ್ಷ ಅಲ್ಲ, it has to go on. ಎಷ್ಟು ವರ್ಷ ಅಂತ ಕೌಂಟ್ ಮಾಡಬೇಕಾಗಿಲ್ಲ, ಅಷ್ಟು ವರ್ಷನೂ ನೀವೆಲ್ಲರಿಗೂ ದೇವರೇ. Thank you, thank you so much.
Thank you ma'am, thank you.